ಗುಬ್ಬಿ ಪಟ್ಟಣದ ವ್ಯಾಪ್ತಿಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ಹಲವು ಕಾಮಗಾರಿಗಳನ್ನು ಅಭಿವೃದ್ಧಿ ಮಾಡುವುದಕ್ಕೆ ಸಚಿವರಾದ ವಿ. ಸೋಮಣ್ಣ ಅವರು ಮುಂದಾಗಿರುವುದು ಅತ್ಯಂತ ಸಂತೋಷದ ವಿಷಯ ಎಂದು ಜೆಡಿಎಸ್ ಮುಖಂಡ ಜಿಎನ್ ಬೆಟ್ಟಸ್ವಾಮಿ ತಿಳಿಸಿದರು. ಗುಬ್ಬಿ ತಾಲೂಕಿನ ಜಿಎನ್ಬಿ ರೆಸ್ಟೋರೆಂಟ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 30 ಶನಿವಾರ ಬೆಳಗ್ಗೆ 10 ಗಂಟೆಗೆ ಗುಬ್ಬಿ ಪಟ್ಟಣದ ರೈಲ್ವೆ ಮೇಲ್ಸೇತುವೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಸೇರಿದಂತೆ 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ವಿ. ಸೋಮಣ್ಣ ಅವರು ಭೂಮಿ ಪೂಜೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ನಾಗರಿಕರು, ಸಾರ್ವಜನಿಕ ಬಂಧುಗಳು ಆಗಮಿಸಬೇಕು ಎಂದು ಮನವಿ ಮಾಡಿ ಮಾತನಾಡಿದ ಅವರು, ಗುಬ್ಬಿಯ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದ ಆರ್ಚ್ ಮುಂಭಾಗ ಹಾಗೂ ರೈಲ್ವೆ ನಿಲ್ದಾಣದ ಬಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಜಿಲ್ಲೆಯಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿರುವ ವಿ. ಸೋಮಣ್ಣನವರಿಗೆ ಎಲ್ಲ ಸಂಘ ಸಂಸ್ಥೆಯ ವತಿಯಿಂದಲೂ ಕೂಡ ನಾಗರಿಕ ಸನ್ಮಾನ ಕಾರ್ಯಕ್ರಮ ಸಹ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಒಂದು ರಸ್ತೆ ಕಾಮಗಾರಿ 28 ಕೋಟಿ ರೂಪಾಯಿ ಹಾಗೂ ರೈಲ್ವೆ ಮೇಲ್ಸೇತುವೆ, ಅದು ಸಾಮಾನ್ಯ ಗುಬ್ಬಿ ತಾಲೂಕಿಗೆ, ಅರ್ಧ ತಾಲೂಕಿಗೆ ಆ ಮೇಲ್ಸೇತುವೆ ಅವಶ್ಯಕತೆ ಇದ್ದಂಥದ್ದು. ಸನ್ಮಾನ್ಯ ಶ್ರೀ ಸೋಮಣ್ಣವರು ಅವರು ಚುನಾವಣೆಗೆ ಬಂದಾಗ ಅವರು ಖಂಡಿತ ನಾವು ಮಾಡಿಸ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದರು. ಅದಕ್ಕಿಂತ ಮುಂಚೆನೂ ಕೂಡ ಜಿ.ಎಸ್. ಬಸವರಾಜವರು ಚುನಾವಣೆಗೆ ಬಂದಾಗಲೂ ಕೂಡ ಮಾತು ಕೊಟ್ಟಿದ್ದರು. ಆ ಮಾತು ಕೊಟ್ಟಂತೆ ಇವತ್ತು ಆ ಕಾಮಗಾರಿ, ಯಾಕೆಂದರೆ ರೈಲ್ವೆ ಇತಿಹಾಸದಲ್ಲಿ RUB ಇದ್ದ ಕಡೆ ROB ಆಗಲ್ಲ, ಅಂಥದ್ದನ್ನು ಕೂಡ ಎರಡೂ ಒಂದೇ ಕಡೆ ಆಗ್ತಾ ಇರ್ತಕ್ಕಂಥದ್ದು ಸೋಮಣ್ಣವರ ಶಕ್ತಿ ಇವತ್ತು ತೋರ್ಪಡಿಸ್ತಾ ಇದೆ. ಹಾಗಾಗಿ ಅಂಥ ಒಂದು ಕಾಮಗಾರಿ ಆಗ್ತಾ ಇರ್ತಕ್ಕಂಥದ್ದು, ಜೊತೆಗೆ ರೈಲ್ವೆ ಸ್ಟೇಷನ್ ಆಧುನೀಕರಣ, ಇವೆಲ್ಲ ಸೇರಿ ಸುಮಾರು 60 ಕೋಟಿ ರೂಪಾಯಿ ಕಾಮಗಾರಿಯನ್ನು ಶನಿವಾರ 10 ಗಂಟೆಗೆ ಶಂಕುಸ್ಥಾಪನೆ ಆಗಲಿದೆ. ಹಾಗಾಗಿ ನಾವು ಈ ನಿಮ್ಮ ಮುಖೇನ ಇವತ್ತು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕೆಲಸ ಮಾಡ್ತಕ್ಕಂಥ ವಿ ಸೋಮಣ್ಣವ್ರಿಗೆ ಇನ್ನೊಂದಿಷ್ಟು ಶಕ್ತಿ ತುಂಬುವುದ್ರ ಮುಖೇನ ಇನ್ನೂ ಒಂದಿಷ್ಟು ನಗರಕ್ಕೆ ಆಗಬೇಕಾದಂಥ ಭಾಳ ಕೆಲಸ ಇದ್ದಾವೆ, ಅವನ್ನೆಲ್ಲ ಕೂಡ ಸೆಂಟ್ರಲ್ನಲ್ಲಿ ತರ್ತಕ್ಕಂಥ ವ್ಯವಸ್ಥೆ ಇವತ್ತು ಅವ್ರಿಗೆ ಶಕ್ತಿ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಿಮ್ಮ ಮುಖೇನ ಎಲ್ಲ ಪಕ್ಷ ಭೇದ ಜಾತಿ ಮತ ಯಾವುದೂ ಇಲ್ಲ ಇವ್ರ ಮುಂದೆ. ಸೋಮಣ್ಣವರು ಅದೇ ನಿಟ್ಟಲ್ಲಿ ಬೆಳೆದಿದ್ದಾರೆ, ಅದೇ ನಿಟ್ಟಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇದು ಗುಬ್ಬಿ ನಗರ ಒಂದೇ ಅಲ್ಲ, ಇಡೀ ಜಿಲ್ಲೆಗೆ ಅವ್ರ ವ್ಯಾಪ್ತಿ ಸಾಕಷ್ಟು ಕೆಲಸ ನಡೀತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಅದರ ವ್ಯಾಪ್ತಿನಲ್ಲಿ ನಮಗೊಂದು 60 ಕೋಟಿ ರೂಪಾಯಿ ಗುಬ್ಬಿ ಟೌನಿಗೆ ಇವತ್ತು ನಡೀತಾ ಇರ್ತಕ್ಕಂಥ ಕಾಮಗಾರಿಗೆ ಇವತ್ತು ನಾವೆಲ್ಲರೂ, ಯಾಕೆಂದರೆ ಇಲ್ಲಿರ್ತಕ್ಕಂಥ ಎಲ್ಲ ವರ್ಗ, ಎಲ್ಲ ಸುಮಾರು 20 ಸಂಘ ಸಂಸ್ಥೆಗಳು ನಮ್ಮ ಜೊತೆಲಿದ್ದಾರೆ. ಇಲ್ಲೇ ಎಲ್ಲ ಹೇಳಲಿಕ್ಕಾಗಲ್ಲ ಎಲ್ಲರೂ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಕೆಲಸ ಮಾಡೋವಂಥವ್ರಿಗೆ ಇವತ್ತು ಕೂಲಿ ಮಾಡಿದವ್ರು ಕೂಲಿ ಕೊಡ್ಬೇಕು ತಾನೆ ನಾವು.
ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೌರವ ಕೊಡಬೇಕು. ಅದು ನಮಗಳೆಲ್ಲ ಎಲ್ಲ ಕರ್ತವ್ಯ ಆಗಿರೋದ್ರಿಂದ ನಿಮ್ಮ ಮುಖೇನ ಎಲ್ಲರೂ ಕೂಡ ಜಾಸ್ತಿ ಜನ ಬರಲಿಕ್ಕೆ ನಾವು ಕಳಕಳಿಯ ಪ್ರಾರ್ಥನೆ ಮಾಡ್ಕೊತೀವಿ.
ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಕೇಂದ್ರ ಸರ್ಕಾರದ ವತಿಯಿಂದ ಇಷ್ಟೊಂದು ದೊಡ್ಡ ಮಟ್ಟದ ಕಾಮಗಾರಿಗಳನ್ನು ಮಾಡುತ್ತಿರುವಂತಹ ವಿ ಸೋಮಣ್ಣನವರು ನಮಗೆ ಸಿಕ್ಕಿರುವುದು ಪುಣ್ಯ. ಸೋಮಣ್ಣನವರಿಗೆ ಕೆಲಸ ಮಾಡುವ ಇಚ್ಛೆ ಇರುವುದರಿಂದ ನಾವೆಲ್ಲರೂ ಸಹ ಅವರ ಜೊತೆಯಲ್ಲಿ ನಿಲ್ಲಬೇಕಾಗಿದೆ. ಗುಬ್ಬಿ ತಾಲೂಕನ್ನು ಸಹ ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಕಾಮಗಾರಿ, ರೈಲ್ವೆ ನಿಲ್ದಾಣ ಆಧುನೀಕರಣ ಸೇರಿದಂತೆ ಹಲವು ರೀತಿಯ ಯೋಜನೆಗಳನ್ನು ಹಾಕಿಕೊಂಡು ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು, ಸಾರ್ವಜನಿಕರು ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಕೇಂದ್ರ ಸಚಿವರಾದ ಸೋಮಣ್ಣನವರು ಗುಬ್ಬಿ ತಾಲೂಕಿಗೆ ಹೆಚ್ಚಿನ ಮಟ್ಟದ ಅನುದಾನ ತಂದು ಮೇಲ್ಸೇತುವೆಗಳಾಗಲಿ, ವೈಟ್ ಟ್ಯಾಪಿಂಗ್ ಆಗಲಿ, ಅಂಡರ್ಪಾಸ್ ಆಗಲಿ ಹೆಚ್ಚಿನ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದು ನಮ್ಮ ತುಮಕೂರು ಜಿಲ್ಲೆ ಭಾಗ್ಯ ಅಂತ ನಾವು ಭಾವಿಸ್ಬೋದು ಬೇಕಾಗುತ್ತೆ. ಇದು ನಮ್ಮ ಪುಣ್ಯ. ಇತಿಹಾಸದಲ್ಲಿ ಯಾವ ಹಿಂದೆ ಯಾವ ಲೋಕಸಭಾ ಸದಸ್ಯರುಗಳು ಈ ಕೆಲಸ ಮಾಡಿರಲಿಲ್ಲ. ಅದು ನಮಗೆ ತುಮಕೂರು ಜಿಲ್ಲೆಯಲ್ಲಿ ನಾವು ಗೆಲ್ಲಿಸಲಾಗಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಂತ್ರಿ ಆಗಲಾಗಿ ನಮಗೆ ಹೆಚ್ಚಿನ ಅವಕಾಶ ಸಿಗ್ತಿದೆ, ಹೆಚ್ಚಿನ ಅನುದಾನ ಬರ್ತಾಯಿದೆ. ಇನ್ನೂ ಹೆಚ್ಚಿನ ಮಟ್ಟ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಜಿಲ್ಲೆ ಮತ್ತು ತಾಲೂಕಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡಲಿ. ಅದಕ್ಕೆ ನಮ್ಮ ನಾಗರಿಕ, ಗುಬ್ಬಿ ತಾಲೂಕಿನ ನಾಗರಿಕ ಬಂಧುಗಳೆಲ್ಲ ನಾಳೆ 30ನೇ ತಾರೀಕು ಶನಿವಾರ ಹೆಚ್ಚಿನ ಮಟ್ಟದಲ್ಲಿ ನಾವೆಲ್ಲ ಬಂದು ಸೇರಿ ಅವರಿಗೆ ಸಹಕಾರ ಕೊಡೋಣ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತೀವಿ ನಾಗರಿಕ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಬಲರಾಮ್, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಯತೀಶ್, ಜೆಡಿಎಸ್ ಮುಖಂಡ ವನ್ನಗಿರಿಗೌಡ, ಸುರೇಶ್ ಗೌಡ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಗನ್ನಾಥ್, ಮುಖಂಡರಾದ ಕೃಷ್ಣಪ್ಪ, ಶಿವಕುಮಾರ್, ಅರ್ಜುನ್, ಪಾಪಣ್ಣ, ಹೇಮಂತ್, ರುದ್ರೇಶ್ ಸೇರಿದಂತೆ ಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು, ನಿವೃತ್ತ ಸೈನಿಕರ ಸಂಘ, ನಿವೃತ್ತ ಸರ್ಕಾರಿ ನೌಕರರ ಸಂಘ ಸೇರಿದಂತೆ ಎನ್ಡಿಎ ಮುಖಂಡರುಗಳು ಹಾಜರಿದ್ದರು.